ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಅಖಂಡ ಬಳ್ಳಾರಿ ವಿಜಯನಗರ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ದಿನಾಂಕ 21-4-2024ರಂದು ತಾಲೂಕಿನ ಸುಶೀಲನಗರ, ಕೃಷ್ಣಾನಗರ, ಭುಜಂಗನಗರ, ನರಸಿಂಗಪುರ ಸೇರಿದಂತೆ ಇನ್ನಿತರೆ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರವನ್ನು ನಡೆಸಿದರು. ಬಿರು ಬಿಸಿಲನ್ನು ಲೆಕ್ಕಿಸದೆ ನೆಚ್ಚಿನ ನಾಯಕನನ್ನು ಕಾಣಲು ಕಾತರದಿಂದ ಅವರ ಬರುವಿಕೆಯನ್ನು ಕಾದು ಅವರ ಮಾತನ್ನು ಕೇಳಿ ನಾವು ನಿಮ್ಮೊಂದಿಗೆ ಇದ್ದೇವೆ, ನಿಮಗೆ ಓಟು ಹಾಕುತ್ತೇವೆ ಎನ್ನುವ ಸಂತಸದ ಮುಗುಳ್ನಗೆಯ ಕ್ಷಣಗಳನ್ನು ಮತ್ತೊಮ್ಮೆ ನೋಡಬೇಕೆನ್ನುವಂತಿತ್ತು. ಸುಶೀಲನಗರದಲ್ಲಿ ಗ್ರಾಮದ ತುಂಬ ಕಾಲ್ನಡಿಗೆಯಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಸುತ್ತುತ್ತಾ ಮತಯಾಚನೆ ಮಾಡಿದರು. ನಂತರ ಕೃಷ್ಣನಗರ ಗ್ರಾಮದಲ್ಲಿ ಕುರುಬ ಸಮಾಜದವರಿಂದ ಕಂಬಳಿಯನ್ನು ಹೊದಿಸಿ ಹಾರೈಸಿ ಬರಮಾಡಿಕೊಂಡು ಬೆಂಬಲವನ್ನು ಸೂಚಿಸಿದರು. ತದನಂತರ ಭುಜಂಗನಗರ ಗ್ರಾಮದಲ್ಲಿ ನೆಚ್ಚಿನ ಜನನಾಯಕನನ್ನು ಸ್ವಾಗತಿಸಿದರು, ಬೆಂಬಲವನ್ನು ಸೂಚಿಸಿದರು. ಹಾಗೆ ನರಸಿಂಗಪುರ ಗ್ರಾಮದಲ್ಲಿ ಬಿಜೆಪಿ ಮುಖಂಡ ಓಬಳೇಶ್ ಹಾಗೂ ಮುಖಂಡರು ಕಾರ್ಯಕರ್ತರುಗಳಿಂದ ಬೈಕ್ ರ್ಯಾಲಿ ಮೂಲಕ ಸ್ವಾಗತಿಸಿದರು. ಸ್ವತಃ ಶ್ರೀರಾಮುಲು ಬುಲೆಟ್ ಬೈಕ್ ಅನ್ನು ಚಲಾಯಿಸಿ ಕಾರ್ಯಕರ್ತರನ್ನು ಹುರಿದುಂಬಿಸಿದರು. ಸುಶೀಲನಗರ, ಕೃಷ್ಣನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೂರಾರು ಮುಖಂಡರು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಶ್ರೀರಾಮುಲು ಮಾತನಾಡಿ, ಮೋದಿ ಹ್ಯಾಟ್ರಿಕ್ ಗೆಲುವು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಸಮೀಕ್ಷೆ ಪ್ರಕಾರ ಬಿಜೆಪಿ 400 ಸೀಟ್ಗಳನ್ನು ಗೆಲ್ಲುತ್ತದೆ ಅಂತ ಹೇಳುತ್ತಿವೆ. ಹಾಗಾಗಿ ನೀವು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ಕಳುಹಿಸಿ ಎಂದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
ಬೇಕಂದ್ರೆ ನರೇಂದ್ರ ಮೋದಿಜಿ ಹೇಳ್ತಾರ, ಈ 140 ಕೋಟಿ ಜನರು ನಂಬಬೇಕಾದ್ರೆ ಆ ವ್ಯಾಕ್ಸಿನ್, ಮೊದಲನೇ ವ್ಯಾಕ್ಸಿನ್ ನರೇಂದ್ರ ಮೋದಿಜಿಯವರಿಗೆ ಕೊಡಬೇಕು ಅಂತೇಳಿ ಅವತ್ತು ನರೇಂದ್ರ ಮೋದಿಜಿಯವರು ಮೊದಲನೇ ವ್ಯಾಕ್ಸಿನ್ ಅನ್ನ ಹಾಕೊಂತಾರ, ಮೊದಲನೇ ವ್ಯಾಕ್ಸಿನ್ ಹಾಕೊಂತಾನ. ಮೊದಲನೇ ವ್ಯಾಕ್ಸಿನ್ ಹಾಕೊಂಡ್ರೆ ಅಂದ್ರೆ ಜನರಿಗೆಲ್ಲರಿಗೂ ವಿಶ್ವಾಸ ಮೂಡುತ್ತೆ. ಆ ವಿಶ್ವಾಸ ಮೂಡಿದಂತ ಟೈಮಲ್ಲಿ ಎಲ್ಲರೂ ಮನೆ ಮನೆ ಹತ್ರ ಬಂದು ಫ್ರೀ ಆಗಿ, 1 ರೂಪಾಯಿ ಖರ್ಚಿಲ್ಲಾರ್ದಂತೆ ಫ್ರೀ ಆಗಿ 2 ವ್ಯಾಕ್ಸಿನ್ ಅನ್ನು ನರೇಂದ್ರ ಮೋದಿಜಿಯವರು ಕೊಡಂತ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾರ. ನಾವೆಲ್ಲರಿಗೂ ಪ್ರಾಣ ಉಳಿದಿದೆ ಅಂದ್ರೆ ಇವತ್ತು ಮಹಾನ್ ನಾಯಕರಾದಂತ ನರೇಂದ್ರ ಮೋದಿಜಿಯವ್ರ ಪ್ರಾಣವನ್ನು ಉಳಿಸಂತ ಕೆಲಸ ಮಾಡಿದ್ದಾರೆ. ಮುಂದೆ ನಾವೆಲ್ಲರೂ ಕೂಡ ನಮ್ಮ ಮನೆಗಳ ಮೇಲೆ ನಾವೇ ಕರೆಂಟ್ ಉತ್ಪಾದನೆ ಮಾಡ್ಕೋಬಹುದು. ಎಲ್ಲರೂ ಕೂಡ ಸೋಲಾರ್ ಪ್ಯಾನೆಲ್ ಹಾಕೋಬೇಕು. ಆ ಸೋಲಾರ್ ಪ್ಯಾನೆಲ್ ಹಾಕೊಂಡ್ರೆ ನಮ್ಮ ಮನೆಯಲ್ಲಿ ಎಷ್ಟು ಕರೆಂಟ್ ಖರ್ಚು ಮಾಡ್ತೀವೋ, ಇನ್ನು ಮುಂದೆ ಯಾರು ಕೂಡ ಕರೆಂಟ್ ಬಿಲ್ ಕಟ್ಟೋದು ಬೇಕಾಗಿಲ್ಲ. 300 ಯೂನಿಟ್ ನಾವೇ ಉತ್ಪಾದನೆ ಮಾಡ್ಕೊಂತೀವಿ. ಆ ಉತ್ಪಾದನೆ ಹೆಂಗ್ ಮಾಡ್ಕೊಂತೀವಿ? ಪ್ಯಾನೆಲ್ ಹಾಕೊಂಡು ಬಿಸಿಲಿಂದ ಕರೆಂಟ್ ಉತ್ಪಾದನೆ ಆಗುತ್ತೆ. ಬಿಸಿಲಿಂದ ಕರೆಂಟ್ ಉತ್ಪಾದನೆ ಆದ್ರೆ ಸುಮಾರು 300 ಯೂನಿಟ್ ನಾವೇ ಉತ್ಪಾದನೆ ಮಾಡ್ತೀವಿ. ಅದರಲ್ಲಿ ನಮ್ಮ ಮನೆಗೆ ಬೇಕಾದಂತ ಎಷ್ಟು ಯೂನಿಟ್ ಕರೆಂಟ್ ಇದೆನೋ ಅದು ನಮ್ಮ ಮನೆಗೆ ಬಳಕೆ ಮಾಡಿಕೊಂಡು ಅದು ಮನೆಗೆ ಫ್ರೀ ಕರೆಂಟು, ಬಾಕಿ ಉಳಿದಂತ ಕರೆಂಟು ಸರ್ಕಾರಕ್ಕರ ಮಾಡ್ಬೋದು, ಖಾಸಗಿ ಮಾಡ್ಬೋದು. ಒಂದು ಮನುಷ್ಯ ಒಂದು ಕುಟುಂಬದಲ್ಲಿ ವರ್ಷಕ್ಕೆ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ ವ್ಯವಸ್ಥೆ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಇವತ್ತು ನರೇಂದ್ರ ಮೋದಿಜಿಯವರು ಇವತ್ತು ಸಾಕಷ್ಟು ಮಂದಿ ಯುವಕರು ಇಲ್ಲಿ ಕುಂತಿದ್ರಿ.
ಯುವಕರಿಗೆ ಇವತ್ತು ಮುದ್ರಾ ಯೋಜನೆ ಅಂತೇಳಿ ತಂದಾರ. ಆ ಮುದ್ರಾ ಯೋಜನೆಯಲ್ಲಿ ಇದಕ್ಕಿಂತ ಮುಂಚೆ 10 ಲಕ್ಷ ರೂಪಾಯಿ ಸಿಗ್ತಾ ಇತ್ತು. ಮುದ್ರಾ ಯೋಜನೆಯಲ್ಲಿ ಯಾವ್ದನ ಮಕ್ಕಳು ಓದ್ಕೊಂಡು ಕೆಲಸ ಇಲ್ಲ ಅಂತೇಳಿ ತಾವು ಯಾವ್ದನ ಸಣ್ಣ ಕಾರ್ಖಾನೆಗಳು ತಯಾರು ಮಾಡ್ತಾ, ಕಾರ್ಖಾನೆ ಪ್ರಾರಂಭ ಮಾಡ್ಬೇಕು, ಸಣ್ಣ ಸಣ್ಣ ವ್ಯಾಪಾರಗಳು ಪ್ರಾರಂಭ ಮಾಡ್ಬೇಕಾದಾಗ ಇವತ್ತು ನರೇಂದ್ರ ಮೋದಿಜಿಯವರು ಯಾವುದೇ ಗ್ಯಾರಂಟಿ ಇಲ್ಲಾರ್ದಂತೆ ಇವತ್ತು ಬ್ಯಾಂಕಲ್ಲಿ ಹೋದ್ರೆ ನೇರವಾಗಿ ತಮಗೆ ಹಣ ಸಿಗಬೇಕು, ತಮಗೆ ಲೋನ್ ಸಿಗಬೇಕನ್ನಂತ ಕಾರಣದಿಂದ ನರೇಂದ್ರ ಮೋದಿಜಿಯವರಿಗೆ ಗ್ಯಾರಂಟಿಯನ್ನು ಕೊಟ್ಟು 20 ಲಕ್ಷ ರೂಪಾಯಿ ಮುದ್ರಾ ಯೋಜನೆಯಲ್ಲಿ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಬಿಜೆಪಿ ಬಂದಿರಬೇಕು. ಬಾವಳಿ ಪಂಚಾಯತಿ ಅದು ಹೆಂಗೆ ಹೇಳ್ತಾರೆ ನಮ್ಗೇನ್ ನೋಡಿ, ಈಗ ರಮ್ಮಿ ರಮ್ಮಿ ನಮ್ಮನೆ ಎಲ್ಲ ಪರಿಚಯನೇ. ಇವಾಗ ಅವ್ರ ಹಾಕೊಂದು ಪಾರ್ಟಿಗೆ ಇರ್ಲಿ, ಅವ್ರ ಅಣ್ಣ ಅವ್ರ ತಮ್ಮ ಎಲ್ಲ ನನ್ನ ಫ್ರೆಂಡೇ, ಎಲ್ಲ ಎಲ್ಲ ನಮ್ಮವರೇ ಎಲ್ಲ. ನೀವೇನು ಇದು ಮಾಡಕ್ ಹೋಗ್ಬೇಡ್ರಿ, ಅವ್ರು ಯಾರಲ್ಲ. ಅವ್ರಿಗೆ ತುಕಾರಾಮ್ ಅವರು ಇಲ್ಲಿ ಲೋಕಲ್ MLA, ಅವ್ರು MP ಗೆದ್ಬಿಟ್ರೆ ಏನಾಗಂಗಿದ್ದಾರೆ? ಮಂತ್ರಿ ಆಗ್ತಾರ? ಸರ್ಕಾರ ಬರ್ತದ? ಮತ್ತೆ ಏನಿದು, ಯಾಕೆ ಇದು? ಬಿಟ್ಟು ಬಿಡ್ರಿ ಅದು, ಅದು ಮರ್ತು ಬಿಡ್ರಿ ಅದು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.